ಹ್ಮ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಘು ಅಂತ ಹೇಳಿ ನಾನು ಆಲ್ರೆಡಿ ಎರಡು ಸಿನಿಮಾ ಮಾಡಿದ್ದೀನಿ ಒಂದು ಜಾಡ್ಘಟ್ಟ ಅಂತ ರಿಲೀಸ್ ಆಗಿದೆ ಈ ಎರಡನೇ ಸಿನಿಮಾ ಕವಡೆ ಅಂತ ರಿಲೀಸ್ ರೆಡಿ ಇದೆ ಮೂರನೇ ಸಿನಿಮಾ ಮೆಚೂರ್ಡ್ ಲವ್ ಸ್ಟೋರಿ ಅಂತ ಡೈರೆಕ್ಷನ್ ಮಾಡ್ತಾ ಈ ಬಿಫೋರ್ ಎರಡು ಸಿನಿಮಾ ನಾನು ಹೀರೋ ಹೀರೋ ಆಗಿ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ ಮೊದಲು ನಾನು ಸೀರಿಯಲ್ಸ್ ಎಲ್ಲ ಎಡಿಟ್ರಾಗಿ ಕೆಲಸ ಮಾಡ್ತಾ ಇದ್ದೆ ನಾನು ಈ ಸಿನಿಮಾ ಡೈರೆಕ್ಷನ್ ಮಾಡ್ತಿರೋ ಉದ್ದೇಶ ಏನಂತಂದರೆ ಇದೊಂದು ಇದು ಒಂದು ಕಾನ್ಸೆಪ್ಟಿದೆ ಬಡ್ರ ಮಕ್ಕಳು ಬೆಳೀಬೇಕು ಒಂದು ಕಾನ್ಸೆಪ್ಟು ಅಂದರೆ ಇವಾಗ ನಮ್ಮ ಕನ್ನಡ ಇನ್ಸ್ಟ್ರಲ್ಲಿ ಏನಾಗಿದೆ ಅಂದರೆ ತಾವು ನಾವು ನಾವು ಬೆಳೆಯೋದೇ ಕಷ್ಟ ಆಗಿದೆ ಇನ್ನು ಇನ್ನೊಬ್ಬರನ್ನ ಬೆಳೆಸ್ತೀನಿ ಅಂತಂದರೆ ಅದು ಇನ್ನೊಂದು ಖುಷಿ ವಿಷಯ ಆ ಥರದಲ್ಲಿ ನಾನು ಅವನ್ನ ನೋಡಿದಾಗ ಅವರು ಹೇಳಿದ್ರು ನಮ್ದೊಂದು ಇನ್ಸ್ಟಿಟ್ಯೂಟ್ ಇದೆ ಬಡವ್ರ ಮಕ್ಕಳು ಬೆಳೀಬೇಕು ಅಂತ ಅಲ್ಲಿ ನಾನು ಹೋಗಿ ಆ್ಯಕ್ಟಿಂಗ್ ಬಗ್ಗೆಲ್ಲ ಟೀಚ್ ಮಾಡ್ತಾ ಇದ್ದೆ ಆವಾಗ ನಾನು ಅವ್ರಿಗೆ ಪುಷ್ ಮಾಡಿದೆ ಒಂದು ಸಿನಿಮಾ ಮಾಡು ಸಿನಿಮಾ ಮಾಡು ಸಿನಿಮಾ ಮಾಡಿ ಮುಂದೆ ಬಾ ಅಂತ ಹೇಳಿದಾಗ ಅವ್ರು ಆರು ತಿಂಗಳಲ್ಲಿ ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ರೆ ಅದಕ್ಕೆ ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ ಮೆಚೂರ್ಡ್ ಆಗಿ ಮೆಚೂರ್ಡ್ ಲವ್ ಸ್ಟೋರಿ ಅಂತಂದ್ರೆ ಕೆಲವರು ಲವ್ ಮಾಡೋದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇ ಲವ್ ಮಾಡ್ತಾರೆ ಮೆಚೂರ್ಡ್ ಅನ್ಸತ್ತೆ ಲವ್ ಮಾಡೋಕೆ ಒಂದು ಥಾಟ್ಸ್ ಇರುತ್ತೆ ಲವ್ ಅಂದರೆ ಈಗ ಇವ್ರ ಲವ್ ಸ್ಟೋರಿಲಿ ಏನಂತಂದ್ರೆ ಅವ್ರದ್ದು ಲವ್ ಸ್ಟೋರಿ ಮೆಚೂರ್ಡ್ ಆಗಿರುತ್ತೆ ಅಂದರೆ ಆಲ್ರೆಡಿ ಅದ್ರ ಒಂದು ನಾಲೆಡ್ಜ್ ಇರುತ್ತೆ ಅದ್ರ ಬಗ್ಗೆ ಒಂದು ಪಿಚ್ ಇರುತ್ತೆ ಅದನ್ನ ನೋಡಿಕೊಂಡು ಅವ್ರು ಲವ್ ಅವ್ರಿಬ್ರು ಅದ್ರ ಓರಿಯಂಟೆಡ್ ಸಿನಿಮಾ ಮಾಡಿರೋದು ಸೀನಿಯರ್ ಆರ್ಟಿಸ್ಟು ಸರ್ಚ್ ಮಾಡ್ತಾಯಿದ್ದೀವಿ ಅವ್ರು ಅವ್ರ ಇನ್ಸ್ಟಿಟ್ಯೂಟ್ ಹುಡುಗಿಗೆ ಜಾಸ್ತಿ ವರ್ಕ್ ಮಾಡ್ತಾರೆ ಅವ್ರು ತಾಡಸೇ ಅದು ಬಡ್ರ ಮಕ್ಕಳು ಬೆಳೀಬೇಕು ಅನ್ನೋದು ಅವ್ರ ಇನ್ಸ್ಟಿಟ್ಯೂಟಲ್ಲಿ ಆಲ್ಮೋಸ್ಟ್ ಒಂದು ನೂರು ಇನ್ನೊಂದು ಇನ್ನೂರು ಜನ ಹತ್ರ ಹೋಗಿದ್ದಾರೆ ಅದರಲ್ಲೇ ಒಂದು ಇಪ್ಪತ್ತ್ ಮೂರು ಜನ ತೊಗೊಂಡು ಬೆಳೆಸ್ತಾ ಇದ್ದೀವಿ ಅದರ ಹೊಸಬ್ರನ್ನೇ ಬೆಳೆಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಯಾಕಂದರೆ ಇಂಡಸ್ಟ್ರಿಗೆ ಹೊಸಬ್ರಿಗೆ ಅವಕಾಶಗಳು ತುಂಬ ಆಗಿದೆ ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ ಅದಕ್ಕೆ ಹೊಸಬ್ರನ್ನ ಪ್ರಯತ್ನ ಮಾಡೋಣ ಹೊಸಬ್ರಿಂದ ಏನಾದರೂ ತಗೋಬೋದು ಹೇಳಿ ಹೊಸಬ್ರ ಪ್ರಯತ್ನ ಮಾಡ್ತಾ ಇದ್ದೀವಿ ಕಲೆ ಇದ್ದು ಬೆಳೆದಾರ ಬಡವ್ರ ಮಕ್ಕಳು ಆಯ್ತಾ ನಮ್ಮಲ್ಲಿ ಕಲೆ ಇರೋ ಹುಡುಕಿ ಬೆಳೆಸ್ತಿದೀವಿ ಬಡವ್ರ ಮಕ್ಕಳು ಅಂದ್ರೆ ಅದಕ್ಕ ಕಾನ್ಸೆಪ್ಟ್ರು ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಇಂಡಸ್ಟ್ರಿ ಬಂದಿದ್ದು ಅವಾಗೆಲ್ಲ ನಿಮ್ಗೆ ಗೊತ್ತಿರುತ್ತೆ ಇವಾಗ ಸೋಷಿಯಲ್ ಮೀಡಿಯಾ ಇದೆಲ್ಲ ತುಂಬ ಇರಲಿಲ್ಲ ತುಂಬ ನಾವು ಫೋನ್ ಮಾಡಿದ್ರೆ ಫೋನ್ ತೆಗಿತಿರಲಿಲ್ಲ ಅವಾಗ ಅಂಥ ಪರಿಸ್ಥಿತಿಯಲ್ಲಿ ನಾವು ಡೈರೆಕ್ಟ್ರ್ಗಳನ್ನ ಪ್ರೊಡ್ಯೂಸರ್ನ ಹುಡ್ಕೊಂಡೋಗಿ ಹೋಗಿ ಸಿನಿಮಾ ಮಾಡ್ತಾಯಿದ್ವಿ ಅಂತ ಆ ಲೆವೆಲಿಂದ ನಾವು ಇಲ್ಲಿಗೆ ಬಂದಿರೋದ್ರೆ ಇವಾಗ ನಮ್ಗೆ ಅಡ್ವಾಂಟೇಜ್ ಇದೆ ಬಳಸ್ಕೊಳ್ಳೋಂಥ ಪ್ಲೇ ಒಂದು ಸ್ಟೇಜ್ ಇದೆ ಅದನ್ನು ಬಳಸ್ಕೋಬೇಕು ಅಂತೇಳಿ ನಾವೆಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರೋದು ಅಲ್ಲಿ ಈಗ ಒಂದು ಏನೋ ಮಾಡ್ತೀವಿ ಅಂದರೆ ಗುರುಗಳು ಇರಬೇಕು ಯಾವಾಗಲೂ ದಾರಿಲಿ ಅಂದರೆ ರಾಯರು ಗುರು ಥರ ಯಾವಾಗಲೂ ಇರ್ತಾರೆ ಅಲ್ಲಿಂದನೇ ಗುರುಗಳ ಮುಖಾಂತರನೇ ಶುರು ಮಾಡೋಣ ಅಂತೇಳಿ ರಾಯರು ಮಠದಲ್ಲಿ ಶುರು ಮಾಡಿದ್ದು ಇದು ಆಲ್ಮೋಸ್ಟ್ ಒಂದು ಒಂದು ತಿಂಗಳಿಂದ ಡಿಸ್ಕಷನ್ ಇದೆ ಒಂದು ತಿಂಗಳಲ್ಲಿ ಈಗ ಮೂರ್ತ ಮೂರ್ತದ ಲೆವೆಲ್ ಬಂದಿದೆ ನನ್ನ ಟೆನ್ ಫಿಫ್ಟಿ ಡೇಸಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ವಿಶೇಷ ಏನಂತಂದರೆ ಆ ಸಿನಿಮಾ ಸಿನಿಮಾ ಅಂದರೆ ಎಲ್ರಿಗೂ ಇಷ್ಟ ಸಿನಿಮಾ ಮಾಡಬೇಕು ಸಿನಿಮಾದಲ್ಲಿ ಬೆಳಿಬೇಕು ಅನ್ನೋದು ಎಲ್ರಿಗೂ ಇಷ್ಟ ಇವರು ಸಿನಿಮಾಗೂ ಸಿನಿಮಾಗೂ ಸಂಬಂಧನೇ ಇಲ್ಲ ಪ್ರೊಡ್ಯೂಸರ್ಗೆ ಓಕೆನಾ ಇವರು ನಾನು ಏನಂದ್ರೆ ನಾವು ಕಷ್ಟ ಬೆಳೆದನ್ನ ನೋಡ್ತಾರೆ ಡೈಲಿ ಈಗ ನಾನೊಂದು ಕೌಡೆ ಸಿನ್ಮಾ ಮಾಡ್ತೀನಿ ಎಡಿಟ್ ಮಾಡೋದು ಕುತ್ಕೊಳ್ಳೋದು ಇದೆಲ್ಲ ನೋಡಿದಾಗ ಅಣ್ಣ ನಾನು ಸಿನ್ಮಾ ಮಾಡಿದ್ರೆ ಹೆಂಗಿರುತ್ತೆ ಬನ್ನಿ ಮಾಡಿ ನೋಡಿ ಅಂತೇಳಿ ಅವ್ರನ್ನ ಪ್ರೊಡ್ಯೂಸರಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ ಇದೇ ವಿಶೇಷ ಈ ಸಿನಿಮಾದಲ್ಲಿ ಮೆಚೂರ್ ಲವ್ ಸ್ಟೋರಿ ಒಂದು ಬಡ್ರ ಮಕ್ಕಳು ಬೆಳಿಬೇಕು ಇನ್ನೊಂದು ಏನಂದರೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ ಇರೋರು ಸಿನಿಮಾ ಬಗ್ಗೆ ಏನು ತಿಳ್ಕೊಳ್ದೆ ಇರೋರು ನಾನು ಸಿನಿಮಾ ಮಾಡ್ತೀನಿ ನನ್ನ ಸಿನಿಮಾ ಮೇಲೆ ಗೌರವ ಇದೆ ಅಂತ ಬಂದಿರೋದೇ ಇನ್ನೊಂದು ವಿಶೇಷ ಶೂಟಿಂಗು ಒಂದು ಇನ್ ಟೆನ್ ಡೇಸ್ ಆಗುತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ತಾರೀಕು ಹಂಗೆ ಶುರು ಆಗುತ್ತೆ ಆಲ್ಮೋಸ್ಟ್ ಬೆಂಗಳೂರು ಇರುತ್ತೆ ಟೆಕ್ನಿಕಲಿ ಸಾಮ್ರಾಟ್ ಅಂತ ಹೇಳಿ ಒ ಪಿ ಅವರು ಅವ್ರು ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಿನ್ಮಾ ಹತ್ರ ಮಾಡಿದ್ದಾರೆ ಇವಾಗ ನಂದು ಎರಡು ಸಿನಿಮಾ ಅವರೇ ಕ್ಯಾಮ್ರಾಮನು ಅದ್ರ ಬಿಫೋರು ದರ್ಬಾರು ಅದರಲ್ಲ ತುಂಬ ಸಿನಿಮಾ ಮಾಡಿದ್ದಾರೆ ಮ್ಯೂಸಿಕ್ ಥಿಯೇಟರ್ ಬಂದು ಅಭಿನಮ್ ಅಂತ ನಿಮ್ಗೆ ಗೊತ್ತಿರುತ್ತೆ ತಾಜ್ ಮಹಲ್ ಇದೆಲ್ಲ ಮಾಡಿರ್ತಾರಲ್ಲ ಅವರು ಮ್ಯೂಸಿಕ್ ಡೈರೆಕ್ಟ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಲ್ಲ ಫ್ರೆಂಡ್ ಅಂತ ಏನಿಲ್ಲ ನನಗೆ ಹೇಗೆ ಇನ್ಸ್ಟಿಟ್ಯೂಟ್ ಇನ್ನೊಬ್ಬರು ಸೀರಿಯಲ್ ಪ್ರೊಡಕ್ಷನ್ ಮ್ಯಾನೇಜರ್ ಮುಖಾಂತರ ಪರಿಚಯ ಆಗಿದ್ದು ಯಾರೇ ನನ್ನ ಸ್ಟುಡಿಯೋಗೆ ಬಂದರೂ ನಾನು ಅವರಿಗೆ ಉತ್ಸಾಹ ತುಂಬ್ತೀನಿ ಬೆಳೀರಿ ಇಂಡಸ್ಟ್ರಿ ಯಾರು ಯಾರು ಮನೆಯ ಸೊತ್ತಲ್ಲ ಇದು ನೀವು ಬೆಳಿ ಎಲ್ರಿಗೂ ಕೆಪಾಸಿಟಿ ಇರುತ್ತೆ ನೀವು ಬೆಳೀರಿ ಅಂತ ನಾನು ಅವ್ನಿಗೆ ಇಂಟ್ರೆಸ್ಟ್ ತೋರಿಸ್ದಾಗ ಅವ್ನು ನನ್ನ ಜೊತೆಗೆ ಆಗಿದ್ದು ಕ್ಲೋಸ್ನೆಸ್ ಅವ್ನು ಡೆಡಿಕೇಟ್ ಮಾಡೋದು ಅವನು ಈಗ ಒಂದು ನೂರು ಜನನ ಒಂದು ಐವತ್ತು ಜನನ ಕಲಾಕೆ ಅವರಿಗೆಲ್ಲ ಹಿಂಗೆ ಈ ಸಿನಿಮಾ ಅಂದ್ರೆ ಹಿಂಗೆ ಹಿಂಗೆ ಮೋಸ ಹೋಗಬೇಡಿ ಹಿಂಗೆ ಮಾಡಿ ಏನೇನೇ ಹೇಳ್ತಿರ್ತಾರೆ ಅದೆಲ್ಲ ನೋಡಿದಾಗ ನಮಗೇನು ಅನ್ಸುತ್ತೆ ಅಂದರೆ ಅವ್ನ ಪ್ರಯತ್ನ ಅವ್ನು ಇನ್ನೊಬ್ಬರನ್ನ ಬೆಳೆಸ್ಬೇಕಾದಾಗ ನಾವು ಅವನ್ನ ಬೆಳೆಸ್ಬೇಕಂತ ನಾನು ನಿರ್ಧಾರ ಅಷ್ಟೇ ಸೊ ಮೊದಲನೇದಾಗಿ ಎಲ್ಲರೂ ಕ್ಷಮಿಸಿ ಸ್ವಲ್ಪ ಮುಹೂರ್ತ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಪೂಜೆ ಅಂದಾಗ ಇರುತ್ತಲ್ಲ ಆ ಕಡೆ ಕಡೆ ಆಯಿತು ಸೊ ನೀವೆಲ್ಲರೂ ಕಾದಿದ್ರಿ ಸೊ ಅದು ನಮ್ಮ ಟೀಮಿಂದ ಒಂದು ಕ್ಷಮೆ ಆಚೆ ನಿಮಗೆ ಹಾಗೆ ಪೂಜೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ತಾ ನಮ್ಮ ಟೀಮ್ ಅಂತ ಹೇಳೋದಾದರೆ ಲೈಕ್ ಮೆಚ್ಯೂರ್ಡ್ ಲವ್ ಸ್ಟೋರಿ ಇದಕ್ಕೆ ಮೇಯ್ನ್ ಬುನಾದಿ ಅಂತ ಹೇಳಿದ್ರೆ ಅದು ರಘುವಣನೇ ಅವರು ನಾನು ಆ್ಯಕ್ಚುಲಿ ನಾನು ಈ ಏನು ಈ ಟೈಟಲ್ ಇದೆ ಅಥವಾ ಏನು ಸ್ಟೋರಿ ಇದೆ ಒನ್ಲೈನ್ ಸ್ಟೋರಿನಾ ಸೊ ಒಂದು ರಘುವಣ ಒಂದು ಹೇಳಿದ್ರೆ ಈ ಥರ ಮಾಡು ಇನ್ಸ್ಟಾಗ್ರಾಮ್ಗೆ ಎಲ್ಲ ವೆಬ್ ಸೀರೀಸ್ ಸ್ಟಾರ್ಟ್ ಆಗ್ತದೆ ಈ ಥರ ಮಾಡು ಅಂತ ಹೇಳಿದ್ರು ಸೊ ಅದನ್ನು ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದಾಗ ಯೂಟ್ಯೂಬ್ ಸ್ಟೋರ್ ಯೂಟ್ಯೂಬ್ ಮಾಡೋಣ ಶಾರ್ಟ್ ಫಿಲಮ್ ಥರ ಮಾಡೋಣ ಸೊ ಅದಾದಮೇಲೆ ಇನ್ನೂ ರಘುವಣನ ಕೂತು ಡಿಸ್ಕಸ್ ಮಾಡಿದ್ರು ನಮ್ಮ ಟೀಮ್ ಒಂದಷ್ಟು ಜನ ಕೂತ್ಕೊಂಡು ಎಲ್ಲ ಶುರು ಮಾಡಿದ್ಮೇಲೆ ಯಾಕೆ ನಾವು ಸಿನಿಮಾ ಮಾಡಬಾರ್ದು ಸೊ ಆ ಟೈಮಲ್ಲಿ ಸಿನಿಮಾ ಮಾಡೋಕ್ಕೆ ಮೇಯ್ನ್ ಬೇಕಿದ್ದು ಪ್ರೊಡ್ಯೂಸರು ಸೊ ಆ ಒಂದು ಇದರಲ್ಲಿದ್ದಾಗ ಸಡನ್ ಅಣ್ಣ ನಾನೇ ಮಾಡ್ತೀನಿ ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡ್ಬೇಕಾದ್ರೆ ನಂದು ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಗಂಗರಾಜ್ ಸರ್ ಇವರು ಪ್ರೊಡ್ಯೂಸರ್ ಇವ್ರು ಬಂದರು ಸೊ ಇಷ್ಟು ನಮ್ಮ ಆ್ಯಕ್ಚುಲ್ ಟೀಮ್ ಬಗ್ಗೆ ನನ್ನ ಹೆಸರು ಮನೀಶ್ ಅಂತ ಮೂಲತಃ ಮಳವಳ್ಳಿ ಮಂಡ್ಯ ಜಿಲ್ಲೆಯವನು ನಾವು ಕೂಡ ನಮ್ಮ ಪ್ರೀತಿಯ ರೆಬಲ್ ಸ್ಟಾರ್ ಅವರ ದೊಡ್ಡ ಫ್ಯಾನ್ ಸೊ ಚಿತ್ರರಂಗದಲ್ಲಿ ಹೇಗಿರ್ತೋ ಇಲ್ವೋ ಯಾರನ್ನೂ ಎದುರಾಕೊಳ್ಳ್ದೆ ಅಂದರೆ ಯಾರ ಜೊತೆ ಜಗ್ಡಾಡ್ದೆ ಖುಷಿ ಖುಷಿಯಾಗಿ ಎಲ್ಲರೂ ಇರಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾನು ಕೂಡ ಇಂಡಸ್ಟ್ರಿಗೆ ಬಂದಿದ್ದೀನಿ ಇದು ನಮ್ಮ ಇಂಟ್ರೊಡಕ್ಷನ್ ಈಗ ನೀವು ಏನು ನೀವೇನು ಇಲ್ಲ ನಾನು ಆರು ತಿಂಗಳಾಯ್ತು ಮಳ್ಳು ನಾನು ಮೈಸೂರಲ್ಲಿ ಸ್ಟಾರ್ಟ್ಅಪ್ ಮಾಡ್ತಾ ಇದೆ ಅಲ್ಲಿಂದ ಬೆಂಗಳೂರಿಗೆ ಬಂದು ಲೈಕ್ ಒಂದು ಸಿಕ್ಸ್ ಮಂತ್ಸ್ ಆಯ್ತು ಲಾಸ್ಟ್ ಅಕ್ಟೋಬರ್ ನವೆಂಬರ್ ನಾನು ಶುರು ಮಾಡಿದ್ದು ಸೀರಿಯಲ್ಸ್ ಅಲ್ಲಿ ಶುರು ಮಾಡಿದೆ ಒನ್ ಡೇ ಆರ್ಟಿಸ್ಟ್ ಆಗಿ ಟೂ ಟೂ ಡೇ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಹೋಗ್ತಾ ಇದೆ ಅದಾದ್ಮೇಲೆ ಆಸೆ ಸೀರಿಯಲ್ ಆಗಿರ್ಬೋದು ಈಗ ಕಮಿಂಗ್ ಕರ್ಣ ಸೀರಿಯಲ್ ಆಗಿರ್ಬೋದು ಅದರಲ್ಲೆಲ್ಲ ಕಂಟಿನ್ಯೂಟಿ ಕ್ಯಾರೆಕ್ಟರ್ ಶಾಂತಿ ನಿವಾಸ ಫಸ್ಟ್ ಎಸ್ ಗೋವಿಂದ್ ಸರ್ ನಿಮ್ಗೆ ಎಲ್ಲರೂ ಗೊತ್ತಿರ್ತಾರೆ ಸೊ ಅವರ ಡೈರೆಕ್ಷನಲ್ಲಿ ನಾನು ಶಾಂತಿನಿವಾಸಗೆ ಫಸ್ಟ್ ಬಣ್ಣ ಹಚ್ಚಿದ್ದು ಅದಾದಮೇಲೆ ಈ ಒಂದು ಇಷ್ಟು ದಿನಗಳಲ್ಲಿ ಒಂದು ಏಳೆಂಟು ಸೀರಿಯಲಲ್ಲಿ ಮಾಡಿ ಈಗ ಇಮಿಡಿಯೇಟ್ ಮೂವಿ ಲಾಂಚ್ ಮಾಡ್ತಾ ಇದ್ದೀವಿ ಅದಕ್ಕೆ ಮುಖ್ಯ ಕಾರಣ ಹೌದು ಅವರೇ ಆ ಧೈರ್ಯ ಕೊಟ್ಟಿದ್ದು ಎಲ್ಲ ಇದ್ದು ನೀನು ಯಾಕೆ ಮಾಡಲ್ಲ ಅಂದಿದ್ದು ಆಮೇಲೆ ನನ್ನ ಪ್ರಕಾರ ಈಗ ಅಂಥ ದೊಡ್ಡ ತಿಳ್ಕೊಂಡವನಲ್ಲ ನನಗಾಗಿರೋ ಎಕ್ಸ್ಪೀರಿಯೆನ್ಸಲ್ಲಿ ಹೇಳೋದಾದರೆ ನಮ್ಮ ಹತ್ರ ಎಲ್ಲರೂ ಇದ್ರೆ ನಮ್ಗೆ ದುಡ್ಡು ಬೇಕಿಲ್ಲ ಈಗ ಫಾರ್ ಎಕ್ಸಾಂಪಲ್ ನಮಗೆ ಇಷ್ಟು ಧೈರ್ಯ ಏನಕ್ಕೆ ಅಂದರೆ ಅಣ್ಣ ಡೈರೆಕ್ಟ್ ಮಾಡ್ತಾರೆ ಎಡಿಟಿಂಗ್ ಮಾಡ್ತಾರೆ ನಮ್ಮದೇ ಆದ ಒಬ್ಬರು ಫ್ರೆಂಡ್ದು ಡಬ್ಬಿಂಗ್ ಸ್ಟುಡಿಯೋ ಇದೆ ಆಟಿಸ್ಟ್ಗೆ ನಮ್ಮ ಹುಡುಗರು ಇದ್ದಾರೆ ಸೊ ನಮ್ದು ಯಾರು ಪೇಮೆಂಟ್ ಕೊಡಬೇಕಿಲ್ಲ ಹೋಗಿ ಬಂದು ಲೈಕ್ ಹೋಗೋ ಬರೋ ಖರ್ಚು ನೋಡ್ಕೊಂಡ್ರೆ ಸಾಕು ಊಟ ತಿಂಡಿ ನೋಡ್ಕೊಂಡ್ರೆ ಸಾಕು ಹಾಗೆ ಅದು ಮೀರಿ ಒಂದು ಯೂನಿಟ್ ಆಗಿರ್ಬೋದು ಒಂದು ಸೆಟ್ಗೆ ಆಗಿರ್ಬೋದು ಅದಕ್ಕೆ ನಾನು ಒಂದು ಬಂಡವಾಳ ಹಾಕ್ತೀನಿ ಅಂತ ಒಬ್ಬರು ಮುಂದೆ ಬಂದಿದ್ದಾರೆ ಆ್ಯಂಡ್ ಒಂದು ಭ್ರಮೆಯಿಂದ ನಾವು ಆಚೆ ಬಂದಿದ್ದೀವಿ ಅದಕ್ಕೆ ಒಂದು ತಿಂಗಳು ನಾವು ಮೂವಿ ಲಾಂಚ್ ಮಾಡ್ತಾ ಇರೋದು ಏನಂದರೆ ಕೋಟಿ ಬೇಕಿಲ್ಲ ಮೂವಿ ಮಾಡೋಕ್ಕೆ ಟ್ಯಾಲೆಂಟ್ ಬೇಕು ಜೊತೆ ಚಿಕ್ಕ ಪುಟ್ಟ ಒಂದು ಲಕ್ಷದಲ್ಲಿ ಮುಗ್ಸ್ ಅಂದರೆ ಲಕ್ಷ ಅಮೌಂಟ್ಗಳಲ್ಲಿ ಮುಗಿಸ್ಬೋದು ಸೊ ಕೋಟಿನೇ ಬೇಕು ಅಂತ ಇದ್ರೆ ಲೈಕ್ ಕೋಟಿನೇ ಮಾಡಕ್ಕೆ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಲ್ಲ ಸೊ ಆ ಭಯದಲ್ಲಿ ಕೋಟಿ ಹಾಕೋ ಬರುತ್ತೋ ಅನ್ನೋ ಭಯದಲ್ಲಿ ಅರ್ಧ ಪಿಚ್ಚರ್ ನಿಲ್ಲಿಸ್ಬಿಡ್ತಾರೆ ಸೊ ನಮ್ದೊಂದು ಬೇಸಿಕ್ ಪಾಯಿಂಟ್ ಕಮ್ಮಿ ದುಡ್ಡಲ್ಲಿ ಎಷ್ಟು ಅಷ್ಟು ಜನ ಅಷ್ಟೇ ನಮಗೆ ಸಿನಿಮಾ ಸೊ ನಾವು ಇಲ್ಲಿ ನೋಡಿದ್ರೆ ಅಲ್ಲೆಲ್ಲ ಹೋಗ್ಬಿಡೋದು ಅಥವಾ ಏನೋ ನೈಟ್ ಶೂಟ್ಸ್ ಮಾಡೋದು ಅದೆಲ್ಲ ಸಿಂಪಲ್ ಒಂದು ಸಿನಿಮಾ ಒಂದು ಲವ್ ಸ್ಟೋರಿ ಆ್ಯಂಡ್ ಬಡವ್ರ ಮಕ್ಕಳು ಅಂತ ಕೇಳಿದ್ರೆ ಅದು ದುಡ್ಡು ಫಿನಾನ್ಷಿಯಲಿ ಇದ್ದದವ್ರ ಅಲ್ಲ ಎಷ್ಟೋ ಜನ ದುಡ್ಡಿರೋರು ಇವತ್ತು ಎಷ್ಟೋ ಜನ ಚಾನ್ಸ್ಗಳಿಗೆ ಅಂತ ಓಡಾಡ್ತಾ ಇದ್ದಾರೆ ಸೊ ಸರಸ್ವತಿ ಇನ್ ಟರ್ಮ್ಸ್ ಆಫ್ ಸರಸ್ವತಿ ಆ ಒಂದು ಕಲೆ ಎಲ್ಲ ಟ್ಯಾಲೆಂಟ್ ಇದ್ದು ನನಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಯಾರು ಹುಡುಕಾಡ್ತಾ ಇದ್ದಾರೆ ಸೊ ಅವರು ನಿಜವಾದ ಬಡವ್ರ ಮಕ್ಕಳು ಅಂತ ಹೇಳಿ ಆ ಒಂದು ವರ್ಕ್ಶಾಪ್ನ ಸ್ಟಾರ್ಟ್ ಮಾಡಿರೋದು ನಾನು ಯಾರೇ ಹೊಸಬ್ರ ಆಸ್ಪಿರೆಂಟ್ಸ್ ತುಂಬ ರಾಯಚೂರು ಹುಬ್ಳಿ ಧಾರವಾಡ ಚಿಕ್ಕಮಗಳೂರು ಗುಲ್ಬರ್ಗ ಅಲ್ಲಿಂದ ಎಲ್ಲ ಬಂದಿದ್ದಾರೆ ಅಂದರೆ ಫಸ್ಟ್ ಸ್ಟೆಪ್ ಎಲ್ಲಿಗೆ ಹೋಗಬೇಕು ಅಂದರೆ ಅವ್ರಿಗೆ ಬಡವ್ರ ಮಕ್ಕಳು ಅನ್ನೋ ಒಂದು ವರ್ಕ್ಶಾಪ್ ಇದೆ ಸೊ ಆ ಆ ಥರ ಒಂದು ವರ್ಕ್ಶಾಪ್ನ ಕ್ರಿಯೇಟ್ ಮಾಡಿ ಅಲ್ಲಿಂದ ನನಗೆ ಇವರೆಲ್ಲ ಸಿಕ್ಕಿದ್ರು ಸೊ ಇಷ್ಟು ಹೇಳ್ದಲ್ಲೆ ಸಿನಿಮಾದಲ್ಲಿ ಆಕ್ಚುಲಿ ಎಷ್ಟು ಹೇಳ್ಬೇಕು ಏನು ಗೊತ್ತಿಲ್ಲ ಆಲ್ರೆಡಿ ಇಲ್ಲಿ ಇದು ಮಾಡ್ತಾ ಇದಾರೆ ಶೇಡ್ಸ್ ಇದೆ ಅಂದ್ರೆ ನನ್ನನ್ನೇ ಮೂರು ತರ ತೋರಿಸ್ತಾರೆ ನನ್ನ ಮೂರು ತರ ತೋರಿಸ್ತಾರೆ ಅದು ಬಿಟ್ರೆ ಆಕ್ಚುಲಿ ಸ್ಟೋರಿ ವೈಸ್ ಅದು ಒಂದು ಲವ್ ಸ್ಟೋರಿನೇ ಅಂತಾನೆ ಹೇಳ್ಬೋದು ಬಟ್ ಆ ಪೋಸ್ಟರ್ಸ್ಗೆ ನಾವು ಬಿಡೋ ಪೋಸ್ಟರ್ಸ್ಗೆ ನಿಮ್ಮ ಥಾಟ್ಸ್ ಏನೋ ಬರುತ್ತೆ ಬಟ್ ಸಿನಿಮಾದಲ್ಲಿ ಬೇರೆನೇ ಇರುತ್ತೆ ಮೆಚ್ಯೂರ್ಡ್ ಅನ್ನೋ ಆ ಪದನೇ ಬೇರೆ ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಇರುತ್ತೆ ಬಟ್ ಮೆಚ್ಯೂರ್ಡ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಆ ಒಂದು ಏನಂತ ಹೇಳ್ಬೋದು ಸರ್ ಹೇಳಿದಂಗೆ ಥಾಟ್ಸ್ ಆಗಿರ್ಬೋದು ಲವ್ ಅನ್ನೋದ್ರ ಬಗ್ಗೆ ಅವ್ರಿಗಿರೋ ಅಭಿಪ್ರಾಯಗಳಾಗಿರ್ಬೋದು ಸೊ ಅದನ್ನ ಎಲ್ಲೋ ಆಗಿದ್ದಾಗ ಈಗ ಕಳ್ಕೊಂಡು ಕಳ್ಕೊಂಡು ಈಗ ಬೇರೆ ತರ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ ಸೊ ಅದು ಎಲ್ಲೋ ಒಂದು ಕಡೆ ನೆನಪು ಮಾಡೋಕೆ ಆ ಒಂದು ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ ಹೇಳೋದಕ್ಕೆ ಈ ಮೂವಿನ ರಘು ಸರ್ ಇದು ಮಾಡ್ಕೊಡ್ತಾ ಇದ್ದಾರೆ ಸೊ ಆ್ಯಕ್ಚುಲಿ ಅವರು ಇಲ್ಲ ತುಂಬಾ ಜನ ಕೇಳೋರು ಹೀರೋಯಿನ್ ಇಲ್ಲದೆ ಹೇಗೆ ಮಾಡ್ತೀರಾ ಅಂತ ಆ್ಯಕ್ಚುಲಿ ಇದು ಈ ದಿನ ಆದಮೇಲೆ ಏನೋ ಮತ್ತೆ ಎಲ್ಲ ಮುಹೂರ್ತ ಎಲ್ಲ ಮಾಡೋಕ್ಕಾಗಲ್ಲ ಒಳ್ಳೆ ದಿನ ಇಲ್ಲ ಅಂತ ಹೇಳಿದ್ರು ಅವ್ರದ್ದೇನೋ ತಾತ ಅವ್ರದ್ದು ತೀರು ಹೋಗಿ ಅವ್ರದ್ದೇನೋ ಕಾರ್ಯ ಇತ್ತು ಸೊ ಅವರೇ ಹೇಳಿದ್ರು ಅವರೇ ಇನಿಷಿಯೇಟಿವ್ ತೊಗೊಂಡು ಅಂದರೆ ಈ ಥರ ಮನೇಲೆ ನಾವು ಈ ಥರ ಆಗಿದ್ದಾಗ ಬರಬಾರ್ದು ಆ ಥರ ಪೂಜೆಗೆ ಅಂತ ಹೇಳಿ ಅವರು ಮಂಗಳೂರವರು ಅವ್ರೀಗ ಉದಯದಲ್ಲಿ ಲಾಂಚ್ ಆಗ್ತಾ ಇದ್ದಾರೆ ಹೊಸ ಸೀರಿಯಲ್ ಸೆಕೆಂಡ್ ಲೀಡಾಗಿ ಅವರು ಲಾಂಚ್ ಆಗ್ತಾಯಿದ್ದಾರೆ ಬಟ್ ಐ ಹ್ಯಾವ್ ಟು ಟ್ಯಾಂಕರ್ ಥ್ಯಾಂಕರ್ ಯಾಕೆ ಅಂತ ಹೇಳಿದ್ರೆ ಎಂಟೂವರೆ ನಾನು ಕಾಲ್ ಮಾಡಿದ್ದು ಅಂದರೆ ನಮ್ಮ ಕ್ಯಾಸ್ಟಿಂಗಲ್ಲಿ ಅಣ್ಣ ಸ್ವಲ್ಪ ರೈಟ್ಸ್ ಕೊಟ್ಟಿರು ನೀನು ಚೂಸ್ ಮಾಡುವಷ್ಟು ಜನ ಅಂತ ಸೊ ನಾನು ಹುಡುಕಿ ಹುಡುಕಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಪೋಸ್ಟ್ ಮಾಡಿ ತುಂಬ ವೈರಲ್ ಆಗಿತ್ತು ಬಟ್ ಎಲ್ಲೂ ಸಿಕ್ಕಿರಲಿಲ್ಲ ಎಲ್ಲ ಪರ್ ಡೇ ತರ್ಟಿ ತೌಸಂಡ್ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದ್ರೆ ತರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಅಂತ ಹೇಳ್ತಾರೆ ಸೊ ಆ ಥರ ಟೈಮಲ್ಲಿ ಲೈಕ್ ಅಷ್ಟು ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡೋರು ಅಷ್ಟು ಒಂದು ಅಪಿಯರೆನ್ಸ್ ಇರೋರು ಈಗ ಸೀರಿಯಲ್ ಮಾಡ್ತಾ ಇರೋರು ಕೂಡ ಈ ಥರ ಕಾನ್ಸೆಪ್ಟ್ ಹೇಳಿದಾಗ ನಾವೆಲ್ಲರೂ ಈ ಥರ ಅಸೋಸಿಯೇಟಾಗಿ ಮಾಡ್ತಾ ಇದ್ದೀವಿ ಜಾಯ್ನ್ ಆಗಿ ಲೈಕ್ ಸಕ್ಸಸ್ಸಾದ್ರೆ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡೋಣ ಎಲ್ಲರೂ ಅನುಭವಿಸೋಣ ಅಂತ ಹೇಳಿ ಏಯ್ ಏ ಏಯ್ಟ್ ತರ್ಟಿಗೆ ನಾನು ಫೋನ್ ಮಾಡಿದ್ದು ನೈನ್ ಓ ಕ್ಲಾಕ್ ಕನ್ಫರ್ಮ್ ಮಾಡಿದ್ರು ಮಾರ್ನಿಂಗ್ ಬಂದು ಇದು ಫೋಟೋ ಶೂಟ್ ಮಾಡಿದ್ರು ಸೊ ಲೈಕ್ ಒನ್ ಅವರಲ್ಲಿ ಇದೆಲ್ಲ ನಡೆದಿರೋದು ಆ್ಯಂಡ್ ಮೂವಿ ಸ್ಕ್ರಿಪ್ಟ್ ಬರೆಯೋಕೆ ಅಂತ ಅಣ್ಣ ಎಲ್ಲ ಶುರು ಮಾಡಿದ್ದು ಒನ್ ಮಂತ್ ಬ್ಯಾಕ್ ಅವ್ರು ಹೇಳ್ದಂಗೆ ಸೊ ಇವತ್ತು ಮುಹೂರ್ತ ಆಗಿದೆ ಇಪ್ಪತ್ತೈದನೇ ತಾರೀಕು ಆಲ್ಮೋಸ್ಟು ಎಲ್ಲ ಇನ್ನೊಂದು ಸ್ವಲ್ಪ ಪ್ಲಾನಿಂಗ್ಸ್ ಇದೆ ಇಪ್ಪತ್ತೈದಕ್ಕೆ ಮುಗಿದ್ರೆ ನೆಕ್ಸ್ಟ್ ಜೂನ್ ಒಂದು ಹದಿನೈದರಿಂದ ದಿನ ಶೆಡ್ಯೂಲ್ ಇದೆ ಅಷ್ಟರಲ್ಲಿ ಅಣ್ಣ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾಕೆಂದ್ರೆ ಅವ್ರದ್ದು ನೆಕ್ಸ್ಟ್ ಏನೋ ಪ್ರಾಜೆಕ್ಟ್ ಇದೆ ಸೊ ಅದರಿಂದ ನಾವು ಸ್ವಲ್ಪ ರಶ್ ಮಾಡ್ತಾ ಇದ್ದೀವಿ ಆ್ಯಂಡ್ ಒಂದು ಭಯ ಇದೆ ನೆನ್ನೆ ಒಂದು ನೋಡಿದ್ವಿ ವಿನೋದ್ ಪ್ರಭಾಕರ್ ಸರ್ ಅವರು ಹೋಗಿ ಚೇಂಬರಲ್ಲಿ ಒಂಥರ ದುಃಖಸ್ಥರಾಗಿ ಅಷ್ಟು ಬೇಡ್ತಾ ಇರೋದು ಆಗೆಲ್ಲ ನನಗೆ ಭಯ ಫೋನ್ ಮಾಡಿದೆ ಅಣ್ಣ ನಿಜವಾಗ್ಲೂ ನಾವು ಮಾಡಬೇಕಣ ಅಂತ ದೊಡ್ಡ ದೊಡ್ಡವ್ರೆ ಹಂಗೆ ಹೋಗಿ ನಿಂತ್ಕೊಂಡು ಕೇಳ್ತಾಯಿದಾರೆ ನಮ್ಮ ಸಿನಿಮಾ ಇಲ್ಲ ಅಂತ ಅವ್ರು ಹೇಳಿದ್ದು ಒಂದೇ ಮಾತು ಅವ್ರು ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯವ್ರನ್ನ ಅಥವಾ ಕನ್ನಡದವ್ರನ್ನ ಯಾರು ಬಾಯಿ ಬಿಟ್ಟು ಕೇಳ್ತಲ್ಲ ಬನ್ನಿ ನಮಗೆ ಅಂತ ಬರೀ ಸಿನಿಮಾ ಸಿನಿಮಾದವ್ರು ಕನ್ನಡದವ್ರು ನಾವು ಕರೆಯೋಣ ನಮಗೋಸ್ಕರ ಒಂದಷ್ಟು ಜನ ಬರ್ತಾರೆ ಬಾಯಿ ಬಿಟ್ಟು ಕರೆಯೋಣ ಎಲ್ಲ ಈಗೋ ಅಥವಾ ಒಂದು ಇದ್ಬಿಟ್ಟು ನಾವೆಲ್ಲರೂ ನೀವು ಬನ್ನಿ ಅಂತ ಬೇಕಾದ್ರೆ ಮನೆ ಬಾಗ್ಲೂ ಹೋಗಿ ಕರೆಯೋಣ ಯಾಕೆ ಅನ್ಯಾಯ ಅಂತ ಅದನ್ನು ನೀವು ತಲೆ ಕೊಡಿಸ್ಕೊಬಿಡ ಫಸ್ಟ್ ಫಿಲಮ್ ಮಾಡೋಣ ಅದಾದಮೇಲೆ ಅದೇನು ಮಾಡಬೇಕು ನಾವು ಮಾಡೋಣ ಅಂತ ಒಂದು ಧೈರ್ಯ ಕೊಟ್ಟಿದ್ದಾರೆ ಬಟ್ ನಿಜವಾಗ್ಲೂ ಅಲ್ಲಿ ನೆನ್ನೆ ಅಂತೂ ಕುಗ್ಬಿಟ್ಟಿದೀವಿ ಅಂತ ವಿನೋದ್ ಪ್ರಭಾಕರ್ ಸರ್ ಅಷ್ಟು ಜನ ಬರ್ತಾ ಇದ್ದಾರೆ ಅಂದ್ರೂ ಸ್ಕ್ರೀನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ದೊಡ್ಡವರು ಅಂದರೆ ನಾವು ಇನ್ನೂ ಬಂದು ಇಲ್ಲ ನಾವು ಕಲಾವಿದನೂ ಅಲ್ಲ ಈ ಫಿಲಮ್ ಚೆನ್ನಾಗಾದರೆ ನಾನು ಕಲಾವಿದ ಅಂತ ಪ್ರೂವ್ ಆಗ್ತೀನಿ ಈಗ ಎಂಟ್ರಿ ಕೊಡ್ತಾ ಇದೀವಿ ಒಂದು ರಿಕ್ವೆಸ್ಟು ಒಂದಷ್ಟು ದಿನಗಳು ಅಥವಾ ಒಂದಷ್ಟು ಏನಾದರೂ ಒಂದು ಪೀರಿಯಡ್ ಆಫ್ ಟೈಮ್ ಹೊಸೊಬ್ಬರಿಗೆ ಕನ್ನಡ ಸಿನಿಮಾ ಮಾತ್ರ ಆ ತಿಂಗಳುಗಳಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗಲಿ ಆ ಥರ ಏನಾದರೂ ಒಂದು ಇನಿಷಿಯೇಟಿವ್ ತೊಗೊಳ್ಳಿ ಹಳೊಬ್ಬರೆಲ್ಲ ಇದ್ದಿದ್ದಕ್ಕೆ ಇವತ್ತು ಈಗಿರೋ ಸ್ಟಾರ್ಸ್ ಎಲ್ಲ ಅವತ್ತು ಆರಾಮಾಗಿ ಬಂದ್ರು ಸೊ ಇವತ್ತು ನಮ್ಗೆ ಆತರ ಏನಾದ್ರು ಒಂದು ಬ್ಯಾಕ್ ಸಪೋರ್ಟ್ ಹೊಸಬ್ರಿಗೆ ಬರೋರಿಗೆ ಬೇಕು ದಯವಿಟ್ಟು ಅದೊಂದು ಮಾಡಿಕೊಡಿ ಯಾಕೆಂದ್ರೆ ದೊಡ್ಡ ದೊಡ್ಡವರೇ ಈ ಪ್ರಾಬ್ಲಮ್ ಬಸ್ ಮೊನ್ನೆ ಯುದ್ಧ ಕಾಂಡದಲ್ಲಿ ಅಜಯ್ ರಾವ್ ಸರ್ ಅಳ್ತಿದ್ರು ಅವ್ರು ಆಕ್ಚುಲಿ ಜನ ಬರ್ತಿದ್ರು ಸ್ಕ್ರೀನ್ಸ್ ಇಲ್ಲ ಅಂತ ಇವತ್ತು ವಿನೋದ್ ಪ್ರಭಾಕರ್ ಸರ್ ಮತ್ತೆ ಹೊಸೊಬ್ರು ಎಲ್ಲಿ ಬರೋಕ್ಕಾಗುತ್ತೆ ಏನು ಧೈರ್ಯ ಮಾಡೋಕ್ಕಾಗುತ್ತೆ ಈಗ ನಾನು ಯಾವುದೇ ಸಿನಿಮಾ ಮಾಡಿದ್ರು ಮೈಂಡಲ್ಲಿ ಏನು ಫಿಕ್ಸ್ ಆಗ್ತೀನಿ ಅಂದರೆ ನೂರು ಜನ ಆಡಿಯನ್ಸ್ ಇದ್ರೆ ಒಂದು ಮ್ಯಾಕ್ಸಿಮಮ್ ಒಂದು ತೊಂಬತ್ತು ಜನಕ್ಕೆ ರೀಚ್ ಆಗಬೇಕು ರಿಯಲ್ ಲೈಫಾಗಿ ರೀಚ್ ಆಗಬೇಕು ಅನ್ನೋದು ನಾನು ಸ್ಟೋರಿ ಮಾಡ್ತೀನಿ ಸಿನ್ಮಾದವ್ರೆ ಆಲ್ಮೋಸ್ಟ್ ಕ್ರಿಯೇಟಿವಿಟಿನೇ ಜಾಸ್ತಿ ಮಾಡ್ತಾರೆ ರಿಯಲ್ ಸ್ಟೋರಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಕೆಲ ಎಲ್ಲ ಅನುಭವಗಳನ್ನ ತೊಗೊಳೋಕ್ಕಾಗಲ್ಲ ಬಟ್ ಲೈಫ್ ಸ್ಟೈಲ್ ಅಂದರೆ ಒಂದೇ ಇರುತ್ತೆ ಈಗ ಖುಷಿ ಆಗ್ಬೋದು ದುಃಖ ಆಗ್ಬೋದು ಎಲ್ಲ ಪ್ರತಿಯೊಬ್ಬರೂ ಲೈಫಲ್ಲಿ ಇದ್ದೇ ಇರುತ್ತೆ ಆದರೆ ನಮ್ಮದೇ ಆದಂಥ ಸ್ಟೈಲಲ್ಲಿ ನಾನು ಮಾಡ್ತೀನಿ ಸಿನಿಮಾನ ಇದರಲ್ಲಿ ಮೆಚೂರ್ಡ್ ಲವ್ ಸ್ಟೋರಿಯಲ್ಲಿ ಏನು ವಿಶೇಷತೆ ಅಂದರೆ ಕೆಲವರು ಹಳೆ ಹಳೆ ಒಂದು ಒಂದು ಇಪ್ಪತ್ತು ವರ್ಷದಿಂದ ಕೆಲವರು ಲವ್ ಮಾಡ್ತಿದ್ರು ಲವ್ ಮಾಡಿದ್ರೆ ಫೀಲಿಂಗ್ಸ್ನ ಹೇಳ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರಲಿಲ್ಲ ಎಷ್ಟೋ ಜನ ತುಂಬ ಹೇಳ್ಕೊಳಕ್ಕೆ ಹೇಳ್ಕೊಳ್ಳೋಕಾಗ್ದೇನೆ ಎಷ್ಟೋ ಜನ ಲವ್ ಕಳ್ಕೊಂಡಿರೋ ಮ್ಯಾಟ್ರ್ ವಿಷಯಗಳಿದೆ ಇದರಲ್ಲಿ ಏನಂತಂದ್ರೆ ಇದೇ ಅದೇ ಥರ ಒಂದು ಸಿಚುಯೇಷನ್ ಇದೆ ಇಲ್ಲಿ ಹೇಳೋಕ್ಕಾಗಲ್ಲ ಅದು ಅದಕ್ಕೆ ಮಧ್ಯೆ ಒಂದು ಫ್ರೆಂಡ್ಶಿಪ್ ಒಂದು ಬಾಂಡಿಂಗ್ ಬಂದ್ಬಿಟ್ಟಿರುತ್ತೆ ಅದು ಅದನ್ನ ಇಟ್ಕೊಂಡು ಇಡೀ ಸಿನಿಮಾ ನಾವು ಅವರಿಬ್ನ ಫೀಲಿಂಗ್ಸ್ನ ಒಂದು ಮಾಡೋದೇ ಸಿನ್ಮಾ ಇಲ್ಲ ಇಲ್ಲ ಎಲ್ಲ ನಾವು ಓನ್ ಕ್ರಿಯೇಟ್ ಮಾಡೋದು ಯಾಕಂದರೆ ಇವಾಗ ನಿಮಗೆ ಗೊತ್ತಿರುತ್ತಲ್ವ ಒಂದು ಸೀನಲ್ಲಿ ಒಂದು ಡೈಲಾಗ್ ತೊಗೊಂಡ್ರು ಕಂಡು ಹಿಡಿತಾರೆ ಈಗ ನಾವು ಬಡ್ರ ಮಕ್ಕಳು ಬೆಳಿಬೇಕು ಅಂದರೆ ಡಾಲಿ ಸರ್ ಹೇಳಿದ್ದಾರೆ ಅಂತ ಹೇಳಿದ್ರಲ್ವಾ ನಾವು ಸಿನಿಮಾ ಹೊಸ ಡೈರೆಕ್ಟರ್ಗಳಿಗೆ ಸಿನಿಮಾ ನೋಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ ನಾವು ಮೇಕಿಂಗ್ ನೋಡ್ಬೋದು ಅಷ್ಟೇ ಯಾವುದೇ ಕಾನ್ಸೆಪ್ಟ್ ನಾವು ತೊಗೊಳೋಕ್ಕಾಗಲ್ಲ ಒಂಚೂರು ತೊಗೊಂಡ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಯಾಕಂದರೆ ಆಲ್ರೆಡಿ ನಾವು ನೋಡಿರ್ತೀವಿ ಪಿಕ್ಚರಲ್ವ ಅದು ಹಂಗೆ ಬಂದ್ಬಿಡುತ್ತೆ ಆನ್ ಸ್ಕ್ರೀನಲ್ಲಿ ನಮ್ಮದು ಇನ್ನೊಂದು ಅಭ್ಯಾಸ ಏನಂದರೆ ನನ್ನ ಅಭ್ಯಾಸ ನನ್ನ ಓದ ಅಭ್ಯಾಸ ಜಾಸ್ತಿ ಇದೆ ಬುಕ್ ನನಗೆ ಏನು ಅನಿಸುತ್ತೋ ನಾನು ಯಾವಾಗಲೂ ಈಗ ಇಲ್ಲಿ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ಅಂತಂದರೆ ಅಲ್ಲಿಂದ ಎಷ್ಟು ಕ್ಯಾರೆಕ್ಟರ್ ಹುಡುಗಿ ಬಂದಿರ್ತೀನಿ ನಾನು ಇವ್ರು ಹಿಂಗಿರ್ತಾರೆ ಇವ್ರು ಹಿಂಗಿರ್ತಾರೆ ಅದನ್ನ ನಾವು ಸಿನಿಮಾ ಮಾಡಬೇಕು ಸಿನಿಮಾ ಅಂದರೆ ಇವಾಗ ಸಿನಿಮಾ ಅಂದರೆ ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಒಂದು ಸ್ಟ್ಯಾಂಡ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಒಂದು ಬ್ಯಾಗ್ ಕೋ ಈಗ ನೋಡಿ ತಮಿಳು ತೆಲುಗು ಎಲ್ಲ ಬರೀ ಒಂದು ಕೋಳಿ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ಸೈಕಲ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ಬಟ್ ನಮ್ಮ ಕನ್ನಡದಲ್ಲಿ ಆ ಪ್ರಯತ್ನ ಆಗ್ತಾ ಇಲ್ಲ ಆ ಪ್ರಯತ್ನ ನಾನು ಮಾಡಬೇಕು ಏನು ಕೊಟ್ಟರು ಸಿನಿಮಾ ಮಾಡಬೇಕು ಅದು ಡೈರೆಕ್ಟರ್ ಕೆಪಾಸಿಟಿ ಆ ಥರ ನನ್ನ ಕಾನ್ಸೆಪ್ಟ್ ಇಲ್ಲ ನಾನೇ ಖುಷಿಯಾಗಿ ಒಪ್ಕೊಂಡು ಸಿನಿಮಾ ನಾನೇ ಮಾಡ್ತೀನಿ ಅದೇ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರಲ್ಲ ಅದೇ ತರ ನಾನು ಅನ್ನೋ ಆಸೆ ಇತ್ತು ಅದಕ್ಕೆ ಬರೋಣ ಹೊಸ ನನಗೇನು ಗೊತ್ತಿಲ್ಲ ಆದ್ರೆ ಮಾಡಬೇಕು ಮಾಡೋಣ ಅಂತ ಬಂದೆ ಮಾಡೋದು ಮಾತ್ರ ಬಂದೆಗ್ರೌಂಡ್ ನಮ್ದು ಬಿಸ್ನೆಸ್ ಇದೆ ನಾವೊಂದು ಡಿಸ್ಟ್ರಿಬ್ಯೂಟ್ರು ಬಣ್ಣನ ಡಿಸ್ಟ್ರಿಬ್ಯೂಟ್ರು ನಮ್ಮದು ಸ್ವಂತ ಬಂದು ಗೌರಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಅಲ್ಲಿಂದ ಬಂದು ಒಂದು ಹನ್ನೆರಡು ವರ್ಷ ಆಯಿತು ಆವಾಗಿಂದೂ ಇದೇ ಬಿಸ್ನೆಸ್ಸಲ್ಲೇ ಇದ್ದೀನಿ ವರ್ಷ ಸ್ಟಾರ್ಟಿಂಗ್ ಬಂದಾಗ ಡ್ರೈವರ ಕೆಲಸ ಮಾಡ್ತಿದ್ದೆ ಅದಾದಮೇಲೆ ಬರ್ತಾ ಬರ್ತಾ ನನಗೆ ಯಾರೋ ಒಬ್ಬರು ಇದ್ರ ಓನರ್ ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ದಿಲ್ಲ ಇದನ್ನು ನೀನೇ ನಡೆಸ್ಕೋ ಹೋಗು ಅಂಥೇಳಿ ಒಂದು ಕಮರ್ಷಿಯಲ್ ವೆಹಿಕಲ್ ಕೊಟ್ಟರು ಅದನ್ನು ಅದರಲ್ಲೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು ಅದೇ ದುಡ್ಡಿಂದನೇ ಆಯಿತು ಇದ್ರನ್ನ ಇಲ್ಲಿಗೆ ನಿಲ್ಲಿಸೋದು ಬೇಡ ಮುಂದಕ್ಕೆ ಏನನ್ನ ಮಾಡೋಣ ಅಂತ

ಲಾ ಅದು ಸಕ್ಸಸ್ ಆಗಲಿ ಆಗದೆ ಹೋಗಲಿ ನೆಕ್ಸ್ಟ್ ಪ್ರಯತ್ನ ಮಾಡೇ ಮಾಡ್ತೀನಿ ಖಂಡಿತ ಬೇಗ ಅಂದ್ಕೊಂಡಿರಲಿಲ್ಲ ಮೊದಲನೇದಾಗಿ ಶಾಂತಿನಿವಾಸ ಡೈರೆಕ್ಟರ್ ಅಂತ ಹೇಳಿದೆ ನಿಮಗೆ ಇವತ್ತು ಕ್ಲ್ಯಾಪ್ ಮಾಡಿದವ್ರೆ ಫಸ್ಟ್ ನನಗೆ ಆ್ಯಕ್ಷನ್ ಹೇಳಿದ್ದವರೆ ಅನಂತ್ ಸರ್ ಅಂತ ಆ ವ್ಯಕ್ತಿ ಅವತ್ತು ಹೇಳಿದ್ರು ನನಗೆ ಒಂದು ವರ್ಷದಲ್ಲಿ ನೀನು ಹೀರೋ ಆಗಬೇಕು ಲೀಡ್ ಆಗ ಸೀರಿಯಲ್ ಹೇಳಿದರು ಲೀಡ್ ಆಗಬೇಕು ನೀನು ಅಂತ ಬಟ್ ಅದು ಯಾವ ಟೈಮಲ್ಲಿ ಏನು ಆಶೀರ್ವಾದ ಮಾಡಿದ್ರು ಗೊತ್ತಿಲ್ಲ ಸಿನಿಮಾಗೆ ಇನ್ನು ಆರು ತಿಂಗಳಲ್ಲಾಯಿತು ಅದರಲ್ಲಿ ನನಗೆ ಫಸ್ಟು ಬಣ್ಣ ಹಾಶಿದ ಗುರು ಸರ್ ಅಂತ ಹೊಟ್ಟೋದ್ರ ಅನ್ಸುತ್ತೆ ಗುರು ಸರ್ ಅಂತ ಹೇಳಿ ಸೊ ಎಲ್ಲೋ ಇದ್ದವನಿಗೆ ಮಳವಳ್ಳಿಲಿ ಎಲ್ಲೋ ಇದ್ದವನಿಗೆ ಕರೆದುಬಿಟ್ಟು ಜಸ್ಟ್ ಫೋಟೋ ಕಳಿಸಿದೆ ಏ ಬಾರೋ ನೀನು ಮಾಡಬ ಇಲ್ಲಿ ಇಲ್ಲಿ ಕೊಡ್ತೀವಿ ಹೇಳಿದ್ದೀನಿ ಒನ್ ಡೇ ಅಂತ ಕಳಿಸ್ರು ಬಟ್ ಅದು ಚೆನ್ನಾಗಿ ಕ್ಯಾರೆಕ್ಟರ್ ಅನ್ನ ದೃಷ್ಟಿಕೆ ಒಂದು ಮೂರು ತಿಂಗಳು ಕಂಟಿನ್ಯೂಟಿ ಮಾಡಿದೆ ಅದನ್ನು ತುಂಬ ಜನ ನಮ್ಮ ಬ್ರಹ್ಮಗಂಟು ಮ್ಯಾನೇಜರ್ ಆಗಿರ್ಬೋದು ಕಾರ್ತಿಕ್ ಸರ್ ಅವ್ರು ಬಂದಿದ್ದಾರೆ ಅವರು ಕೂಡ ನಮಗೆ ಒಂದಷ್ಟು ತುಂಬ ದೊಡ್ಡ ಮಟ್ಟದ ಸಹಾಯ ಮಾಡಿದ್ದಾರೆ ಶಂಕರ್ ಸರ್ ಆಗಿರ್ಬೋದು ಅವರು ಕೂಡ ನಮ್ಮ ವರ್ಕ್ಶಾಪ್ ಬಂದು ಮಕ್ಕಳಿಗೆ ಹೇಳ್ಕೊಡ್ತಾರೆ ಆಸೆ ಡೈರೆಕ್ಟರ್ ಆಗಿದ್ದಾರೆ ಅವರು ಕೂಡ ನನಗೆ ಚಾನ್ಸಸ್ ಕೊಟ್ಟಿದ್ದಾರೆ ಸೊ ಒಟ್ಟಾರೆಗೆ ತುಂಬ ಜನ ತುಂಬ ಜನ ನನ್ನ ಈ ಒಂದು ಆರು ತಿಂಗಳು ಪೀರಿಯಡಲ್ಲಿ ಅದೇನು ಅದೃಷ್ಟನೋ ಗೊತ್ತಿಲ್ಲ ನಾನು ಏನೋ ಹಾರ್ಡ್ ವರ್ಕ್ ಏನು ಮಾಡಿಲ್ಲ ಅದೃಷ್ಟ ಅಂತಲೇ ಹೇಳ್ಬೋದು ಯಾಕೆಂದರೆ ಅಪ್ಪ ಅಮ್ಮ ಮಾಡಿರೋ ಒಳ್ಳೆ ಕೆಲಸ ಇರ್ಬೋದು ಎಲ್ಲರೂ ತಾನಾಗ ತಾನೇ ಬಂದು ಬಂದು ಎಲ್ಲ ಕಡೆನೂ ನನಗೆ ಸೇರಿದ್ರು ಹಾಗೆ ನಾನು ಹೋಗಿ ಸೇರಿದೆ ಸೊ ಅದಕ್ಕೊಂದಕ್ಕೆ ನಾನು ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಾನು ಮೀಡಿಯಾ ನೀವು ಹೇಳಿದ್ರೇ ನಾಲ್ಕು ಜನಕ್ಕೆ ನಾವು ಆಚೆ ಗೊತ್ತಾಗೋದಿಲ್ಲ ಅಂದರೆ ಒಂದು ನಾಲ್ಕು ಗೋಡೆ ಮಧ್ಯೆ ಇರ್ತೀವಿ ಸೊ ದಯವಿಟ್ಟು ಗೊತ್ತು ಎಲ್ಲರೂ ಕಮರ್ಷಿಯಲ್ ಇರ್ತಾರೆ ಎಲ್ಲರೂ ಇದು ಮಾಡ್ತಾರೆ ಒಂದು ಮಾಲ್ ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಿನಿಮಾ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗೆ ದೊಡ್ಡ ಮಟ್ಟದಲ್ಲಿ ಮಾಡಿ ದೊಡ್ಡ ಮಟ್ಟದಲ್ಲಿ ಇದು ಪ್ಲ್ಯಾನ್ ಮಾಡಿ ಬಟ್ ವರ್ಷಕ್ಕೆ ಅಟ್ಲೀಸ್ಟ್ ನೀವು ಒಂದು ಅಜೆಂಡಾ ಹಾಕೊಂಡು ಹೋಗೋದು ಐದು ಜನಕ್ಕೆ ನಾವು ಸ್ವಯಂ ಆಗಿ ನನಗೆ ಅಂತಲ್ಲ ನಂದು ಬಿಡಿ ನಮ್ಗೆ ಅಟ್ಲೀಸ್ಟ್ ಇವರಾದರೂ ಇದ್ದಾರೆ ಎಷ್ಟೋ ಜನ ಪಾಪ ಅವರವೇ ಏನೇನೋ ಮಾಡ್ಕೊಂಡು ಮಾಡ್ತಾಯಿರ್ತಾರೆ ಸೊ ಅಂಥವ್ರಿಗೆ ಏನಾದರೂ ಮಾಡಿ ಕನ್ನಡ ಇನ್ನೊಂದು ಸ್ವಲ್ಪ ಕನ್ನಡ ಫಿಲಮ್ ಹೊಸೊಬ್ಬರು ಬರೋರಿಗೆ ಒಂದು ಧೈರ್ಯ ನೀವು ತುಂಬಬೇಕಂದರೆ ಎಲ್ಲರೂ ಕೈ ಬಿಟ್ಟು ಬಿಟ್ಟಿದ್ದಾರೆ ಈಗ ಏ ನಮ್ಗೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಹಡೊಬ್ರೇ ನಮಗೆಲ್ಲ ಇದು ಅಂತ ಬಿಟ್ಬಿಟ್ಟಿದ್ದಾರೆ ಮತ್ತೆ ಆ ಮೋಟಿವ್ನ ತುಂಬೋಕ್ಕಾಗೋದು ಅಥವಾ ನೀವು ಮಾಡಿ ನಾವು ಎಲ್ಲ ಇರ್ತೀವಿ ಅಂತ ಸಪೋರ್ಟ್ ಕೊಟ್ಟರೆ ಧೈರ್ಯವಾಗಿ ಮಾಡ್ತಾರೆ ಅಂದ್ರೆ ನಿಮ್ಮ ಮೀಡಿಯಿಂದ ಮಾತ್ರ ಸಾಧ್ಯ ನಾವೆಲ್ಲ ಇದ್ದೀವಿ ನಾವು ಸಪೋರ್ಟ್ ಮಾಡ್ತೀವಿ ರೀಚ್ ಕೊಡ್ತೀವಿ ನೀವು ಮಾಡಿ ಅಂತ ಒಬ್ಬ ಪ್ರೊಡ್ಯೂಸರ್ಗೋ ಹೀರೋಗೋ ಹೇಳಿದ್ರೆ ಎಲ್ಲರೂ ಧೈರ್ಯ ತಗೋತಾರೆ ಸೊ ದಯವಿಟ್ಟು ಕೈ ಮುಗಿ ಕೇಳ್ಕೊತೀನಿ ನೀವು ನಮಗೆ ಧೈರ್ಯ ತುಂಬಿ ನಮ್ಮ ಜೊತೆ ಇರಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಆ್ಯಂಡ್ ರೀಗೋಣ ಕೊನೆಯದಾಗಿ ಮಾತು ದೊಡ್ಡ ನಟರಿಂದ ಚಿಕ್ಕ ನಟರವರೆಗೂ ಮೂಲೆ ಮೂಲೆಗೂ ಕರ್ನಾಟಕಕ್ಕೆ ತಲ್ಸೋದು ನೀವೇ ಓಕೆ ನೀವಿಲ್ಲ ಅಂದರೆ ನಾವೆಲ್ಲ ಯಾರೂ ಇಲ್ಲ ಆ್ಯಕ್ಚುಲಿ ನಾವು ಎಷ್ಟು ಕರ್ನಾಟಕ ಜನಗಳಿಗೆ ಸ್ಟಾರ್ ಆಗಿರ್ಬೋದು ಬಟ್ ನಮಗೆ ಸ್ಟಾರ್ ನೀವೇ ಇದು ನಾನು ಯಾವುದೇ ಪ್ರೆಸ್ ಮೀಟ್ಗೆ ಹೋದ್ರು ನಾನು ಯಾವುದೇ ಪ್ರೆಸ್ ಮೀಟಲ್ಲೂ ನಾನು ಎಲ್ಲರಿಗೂ ಹೇಳೋದಿದೆ ನಾನು ಇದ್ರ ಮುಖಾಂತರ ಕೇಳ್ಕೊಳ್ಳೋದು ಏನಂತಂದರೆ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಹಿಸ್ಟ್ರಿ ಇದೆ ಈಗ ಮೊನ್ನೆ ಯಾವುದೋ ಒಂದು ವಿಷಯ ಕನ್ನಡದ ಬಗ್ಗೆ ಕಾಂಟ್ರವರ್ಸಿ ಆಯಿತು ಆ ಥರದ್ದು ಸಾವಿರಾಲ ಲಕ್ಷ ಕಾಂಟ್ರವರ್ಸಿ ಬಂದರೂ ಕನ್ನಡ ಇಂಡಸ್ಟ್ರಿನ ಯಾರ ಕೈಲೂ ಯಾರಿಂದ ಕೆಳಗೆ ಬೀಳ್ಸೋಕ್ಕಾಗಲ್ಲ ಒಂದು ಯಾಕೆ ಈ ಧೈರ್ಯ ನನಗೆ ಅಂತಂದರೆ ನಾನು ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾನು ಕನ್ನಡ ಪರ ಹೋರಾಟ ತುಂಬ ಹೋರಾಟ ಮಾಡ್ತಿರ್ತೀನಿ ಈಗ ಇದು ಇದ್ರ ಬಿಫೋರ್ ಒಂದು ನಾನಿನ ಅಂತ ಒಂದು ಸಿನಿಮಾ ಹೆಣ್ಣು ಹೆಣ್ಣು ಹುಡುಗಿಗೆ ಅವಮಾನ ಆಗಿದೆ ಅಂತೇಳಿ ತುಂಬ ಹೋರಾಟ ಮಾಡಿದೆ ಆ ಪೋಸ್ಟ್ ಎಲ್ಲ ಒಡೆದಾಗುತ್ತೆ ಪೋಸ್ಟ್ ಎಲ್ಲ ಮಾಡಿದೆ ಬಟ್ ನಾನು ಕನ್ನಡ ಜನ ನಿಮ್ಮ ಮುಖಾಂತರ ಕನ್ನಡ ಜನರು ಕೇಳ್ಕೊಳ್ಳೋದು ಏನಂತಂದರೆ ಮೊದಲು ನಮ್ಮ ಕನ್ನಡ ನಮ್ಮ ಭೂಮಿ ತಾಯಿ ಅವಳಿದ್ರೇ ನಾವೆಲ್ಲ ಆಯಿತಾ ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಲ್ಲೇ ನೋಡಿ ಕನ್ನಡ ತೇಟ್ ಈಗ ಈಗ ಸಿಂಪಲ್ಲಾಗಿ ಹೇಳಬೇಕಂದ್ರೆ ನೆಟ್ಕಲ್ಲಿ ಆಯ್ತು ಅಂದರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ರೀಚಾರ್ಜ್ ಮಾಡ್ತಾರೆ ಓಕೆ ನಾವು ಒಂದು ಕನ್ನಡ ಸಿನ್ಮಾಗ ಒಂದು ಟಿಕೆಟ್ ತೊಗೊಂಡು ಸಿನಿಮಾ ನೋಡಿದ್ರೆ ಎಷ್ಟೋ ಕನ್ನಡ ಕಲಾವಿದರು ಬೆಳೀತಾರೆ ಎಲ್ಲೋ ವೇಸ್ಟ್ ಮಾಡೋದನ್ನ ಒಂದು ನಮಗೆ ನೀವು ಕೊಡೋ ಭಿಕ್ಷೆಯಲ್ಲಿ ನಾವು ಬದುಕ್ತೀವಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದರೆ ಕನ್ನಡ ಸಿನಿಮಾನ ಥೇಟ್ರಲ್ಲೇ ಬಂದು ನೋಡಿ ಈಗ ನೋಡಿ ಅವರು ಡ್ರೈವರಾಗಿ ಕೆಲಸ ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ ಬಿಕಾಸ್ ನಾವು ಸಿನಿಮಾ ಮೇಲೆ ಇಟ್ಟಿರೋ ಗೌರವ ಇನ್ನು ನಾನು ಒಂದು ಹತ್ತೆರಡು ವರ್ಷ ಎಡಿಟ್ರಾಗಿ ಕೆಲಸ ಮಾಡಿ ಎಲ್ಲ ಸುತ್ತಕೊಂಡು ಲೈಫ್ನ ಇನ್ನೂ ಲೈಫ್ ಆಲ್ರೆಡಿ ಮೂವತ್ತ್ ಮೂರು ಮೂವತ್ತ್ಮೂರು ವರ್ಷ ಆದ್ರೂ ಇನ್ನೂ ಲೈಫಲ್ಲಿ ಸೆಟಲ್ ಆಗಿಲ್ಲ ಅಷ್ಟು ನಾವು ಸಿನಿಮಾ ಮೇಲೆ ಗೌರವ ಇಟ್ಟಿದ್ದೀವಿ ಈ ಗೌರವ ಹೊಸಬ್ರುಗಳು ಕೈ ಬೇಡ್ತಾರೆ ಈ ಪರಿಸ್ಥಿತಿಗೆ ನಾವು ಯಾವತ್ತು ತಂದ್ಕೋಬಾರ್ದು ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲ ಇಂಡಸ್ಟ್ರಿಗಿಂತ ಟಾಪಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ಅದನ್ನು ನಮ್ಮ ಕನ್ನಡ ಜನ ನಡೆಸ್ಕೊಳ್ಳಿ ಅಂತೇಳಿ ನಾವು ಇದ್ರ ಮುಖಾಂತರ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ